ಬಾಯಲ್ಲಿ ಪಾನ್ ಬೀಡ, ಪಾನ್ ಪರಾಗ್, ಮಾಣಿಕ್ ಚಂದ್ ಗುಟ್ಕಾ ಇತ್ಯಾದಿ ಇತ್ಯಾದಿ ಇವೆಲ್ಲ ಬಾಯಿಗೆ ಹಾಕ್ಕೊಂಡು ಹಮ್ ಹ್ಮ್ ಹ್ಮ್ ಮೇಯ್ತಾ ಮೇಯ್ತಾ ಸಂಗ್ರಹವಾದಂಥ ಉಗುಳನ್ನು ಪೀಕದೊಳಗೆ ಪಿಚಕ್ಕಂತ ಹೆಂಗೆ ಉಗುಳ್ತಿದ್ರು ಅವು, ಹಂಗೆ ತಮ್ಮ ಹೆಂಡಂದಿರ ಗುಪ್ತಾಂಗಗಳನ್ನು, ತುಂಬಿದ ವೀರಕೋಶಗಳನ್ನು ವೀರ್ಯ ತುಂಬಿದ ಮೇಲೆ ಖಾಲಿ ಮಾಡೋಕೆ, ಉಗುಳು ಖಾಲಿ ಮಾಡೋಕೆ ಪೀಕದಾಣಿ ಹೆಂಗೆ ಹೆಂಡಂದಿರ ಗುಪ್ತಾಂಗಗಳನ್ನು ಪೀಕದಾಣಿ ಥರ ವೀರ್ಯವನ್ನು ಖಾಲಿ ಮಾಡ್ತಕ್ಕಂಥ ಪೀಕದಾಣಿಗಳ ಥರ ಟ್ರೀಟ್ ಮಾಡೋ ಗಂಡಸರು. ಎಲ್ಲ ಗಂಡಂದಿರನ್ನು ಎ ಟಿ ಎಮ್ ಮಷೀನ್ಗಳೇ ಎಂದು ತಿಳಿದುಕೊಂಡಂಥ ಹೆಂಗಸರು. ಇನ್ನು ಇವ್ರಿಗೆ ಹುಟ್ಟಿದಂಥ ಮಕ್ಕಳು ಹೇಗಿರ್ತಾರೆ? ತಂದೆ ತಾಯಿಗಳು ಹೆಂಗೆ ಯಾಕೆ ಗಳಿಸೋಲ್ರಿ? ನಮ್ಮ ಉಪಭೋಗಕ್ಕೆ ಅವರೆಲ್ಲ ಕೂಡಿಡಾಕತ್ಯಾರ, ನಾವು ಅದನ್ನು ಎಂಜಾಯ್ ಮಾಡಲಿಕ್ಕಪ್ಪ ಅಂದ್ರೆ ಅವ್ರಿಗೆ ದುಃಖ ಆಗತ್ತೆ ಅಂಥೇಳಿ ಸಾರಾ ಸಗಟಾಗಿ ಬೇಕಿರಲಿ ಬೇಡ ಆಗಲಿ ಹುಚ್ಚುಚ್ಚಾರ ಹುಚ್ಚುಚ್ಚಾರ ಈ ಬದುಕು ಎಂಜಾಯ್ ಮಾಡೋಕೆ ಬಂದತ್ತಂತ ತಿಳ್ಕೊಂಡು ಅಪ್ಪ ಅವನದರಿಗೆ ಅವ್ರು ಕೊಟ್ಟ ಹಣವನ್ನು ಖರ್ಚು ಮಾಡಿ ತೋರಿಸೋ ಮಕ್ಕಳು. ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು, ಅಶಕ್ತರಿಗೊಂದು ಶಕ್ತರಿಗೊಂದು, ಶ್ರೀಮಂತರಿಗೊಂದು ಬಡವರಿಗೊಂದು ನ್ಯಾಯ ಒದಗಿಸೋ ಸಮಾಜ. ಯಾವಾಗ ನ್ಯಾಯ ದೇವತೆಯ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚಬೇಕು, ಯಾವಾಗ ಮುಚ್ಚಬೇಕು ಅನ್ನೋದು ಚೆನ್ನಾಗಿ ಅರ್ಥ ಮಾಡಿಕೊಂಡಂಥ ನ್ಯಾಯಾಲಯಗಳು. ಇನ್ನು ಪ್ರಜಾ ಬೊಕ್ಕಸವನ್ನು ಗಜನಿ ಮೊಹಮ್ಮದ್ ಅವನನ್ನು ಮೀರಿಸ್ತಕ್ಕಂಥ ಡಚ್ಚರು, ಪೋರ್ತುಗೀಸರು, ಇಂಗ್ಲೀಷರು, ಮುಸಲ್ರು ಅವರೆಲ್ಲರೂ ಏನು ಲೂಟಿ ಮಾಡಿದ್ರಲ್ಲ, ಅವರನ್ನು ಮೀರಿಸೋ ರಾಜಕಾರಣಿಗಳು ನಮ್ಮ ಪ್ರಜಾ ಬೊಕ್ಕಸವನ್ನು ಲೂಟಿ ಮಾಡ್ತಿದ್ರು. ಹಿತ್ಲಾಂಡಿ ಥರ ಸುಮ್ಮನೆ ಕುಂತೀವಲ್ಲ, ಏನು ಮಾಡಲಾಗದೆ. ಹಾಂ, ಇಂಥ ಸಮಾಜ, ಇಂಥ ನಾಗರಿಕತೆ, ಇಂಥ ರಾಜಕಾರಣ ಇಂಥ ತಂದೆ ತಾಯಿಗಳು, ಇಂಥ ಮಕ್ಕಳು ಇರೋವಾಗ ಸಮಾಧಾನ ಬಾ ಅಂದರೆ ಹೆಂಗೆ ಬರ್ತದೋ? ಸುಖ ಸಿಗ ಅಂದ್ರೆ ಹೆಂಗೆ ಸುಖ ಸಿಗ್ತದೋ? ಶಾಂತಿ ಸಿಗಂದ್ರೆ ಹೆಂಗೆ ಸಿಗ್ತದೋ? ಏನದು ನ್ಯಾಯ ನೀತಿ ಬಗ್ಗೆ ಮಾತಾಡೋ ಜನ, ನ್ಯಾಯ ನೀತಿ ಬಗ್ಗೆ ಮಾತಾಡೋ ಜನ ಅನ್ಯಾಯವೇ ಮಾಡ್ತಾ ಇರೋದು ಕಂಡು ಸುಮ್ಮನೆ ಕೂತಂಥ ನಾವುಗಳು. ಏನೆಲ್ಲ ನಡೀತಾ ಇದೆ, ಏನೆಲ್ಲ ನಡೀತಾ ಇದೆ, ಸುಮ್ಮನೆ ಸಹಿಸ್ಕೊತಾ ಇದ್ದೀವಿ, ಸಹಿಸ್ಕೊತಾ ಇದ್ದೀವಿ, ಏನು ಮಾಡಲಾಗದ, ಏನು ಮಾಡಲಾಗದೆ. ಮತ್ತು ಏನಾಗಬೇಕು, ಏನಾಗಬೇಕು ಈ ಥರ ಇದ್ದಾಗ? ಏನೂ ಆಗೋದಿಲ್ಲ. ಸುಮ್ಮನೆ ಸಹಿಸ್ಕೋಬೇಕಷ್ಟೆ, ಸಹಿಸ್ಕೋಬೇಕು. ಜಗತ್ತಿನೊಳಗೆ ಏನು ಆಗ್ತದೋ ಎಲ್ಲರಿಗೂ ಗೊತ್ತದೋ, ಏನು ಆಗಬಾರ್ದಾಗಿತ್ತು ಅದು ಗೊತ್ತದೋ, ಏನು ಆಗಬಾರ್ದಾಗಿತ್ತು ಅದನ್ನು ಮಾಡ್ತಾನೇ ಇಲ್ಲ, ಹಂಗಿರ್ಲಿಕ್ಕೆ ಆಗ್ತಾಯಿಲ್ಲ ಹ್ಞೂ ಅಂದಾಗ ಏನನ್ನಬೇಕು ಈ ಥರದ ನಮ್ಮ ಬದುಕಿಗೆ? ಸುಖ ಸಿಗ ಅಂದರೆ ಹೇಗೆ ಸಿಗುತ್ತೆ ಗೆಳೆಯ? ಸಿಗ್ಲಿಕ್ಕೆ ಶಕ್ತಿವೇ ಇಲ್ಲರಿ. ಸುಖ ಅನ್ನೋ ಪರಿಕಲ್ಪನೆ ನಿಮ್ಗೆ ಗೊತ್ತಿಲ್ಲ. ಶಾಂತಿ ಸಮಾಧಾನ ಅವುಗಳ ಶಬ್ದಕ್ಕೆ ನಿಮ್ಮ ಪದಕೋಶದೊಳಗೆ ಅರ್ಥವೇ ಇಲ್ಲ ಅಂದಾಗ ಏನು ಒದರ್ಕೊಂಡ್ರೇನು, ಏನು ಹೇಳಿದ್ರೇನು? ಬೋರ್ಗಲ್ಲ ಮೇಲೆ ನೀರು ಸರಿದಂತೆ ಸರ್ವಜ್ಞ. ನೋಡೋಣ, ಕಾಲವೇ ನಮ್ಮನ್ನು ಕಾಯ್ತದೋ, ಕಾಲವೇ ನಮ್ಮನ್ನು ಬದಲಾಯಿಸ್ತದೋ. ಖಂಡಿತ ಬದಲಾವಣೆಗಾಗಿ ಕಾಯ್ತಿದೆ ಸಮಾಜ, ಬದಲಾವಣೆಗಾಗಿ ಕಾಯ್ತಿದೆ ಎಲ್ಲ ಜನ. ಆದರೆ ಈ ಬದಲಾವಣೆ ತರೋರು ಯಾರು, ಮಾಡೋರು ಯಾರು? ಯಾರು ಮಾಡೋದಿಲ್ಲ. ಕಾಲವೇ ಕಾಲವೇ ಉತ್ತರ ಕೊಡ್ತದ. ಬೇಗ ಬೇಗ ಉತ್ತರ ಕೊಡ್ತದೆ. ಅದಕ್ಕೆ ಕೊಡೋಕೆ ನಮ್ಮದು ಚರ್ಮ ದಪ್ಪದವ, ಚರ್ಮ ದಪ್ಪದವ, ಅದಕ್ಕೆ ಗೊತ್ತಾಗ್ತಾನೇ ಇಲ್ಲ. ಶ್ರೀ ಗುರುದೇವ್.